ಸ್ನೇಹಿತರೆ ನಮಸ್ಕಾರ. ಇವತ್ತು ನಾವೊಂದು ಹೊಸ ನನ್ನ ಯೂಟ್ಯೂಬ್ ಫಸ್ಟ್ ಆ್ಯಕ್ಸೆಸರಿ ಹೊಸ ಮೈಕ್ ತೊಗೊಂಡಿದ್ದೀನಿ ಯೂಟ್ಯೂಬಿಂದ ಪರ್ಚೇಸ್ ಮಾಡಿ. ಒಂದು ನಾರ್ಮಲ್ ಬಜೆಟ್ ಐತಿ, ನಾನು ಹೇಳ್ತೀನಿ ನಿಮಗೆ ಎಷ್ಟಂತ. ಆದರೆ ಫಸ್ಟ್ ಇದು ನಿಮ್ಮ ಮುಂದೆನೇ ಓಪನ್ ಮಾಡ್ಬೇಕಂತೇಳಿ ತೊಗೊಂಬಂದಿದ್ದೀನಿ. ಒಟ್ಟೆ ಎಲ್ಲೂ ಸೀಲ್ ಓಪನ್ ಮಾಡಿಲ್ಲ ನೋಡಿರಿ. ನಾನು ಇದು ಮೈಕ್ ಓಪನ್ ಇದು ಆರ್ಡ್ರ್ ಮಾಡಿದ್ದು ಅಮೆಜಾನ್ನಲ್ಲಿ ಮಾಡಿದ್ದೀನಿ. Boya B Y M one mic ಅಂತೇಳಿ. ಇದು ಬರ್ರಿ ಓಪನ್ ಮಾಡೋಣ, ಒಳಗೆ ಯಾವ್ಯಾವ ಫೀಚರ್ಸ್ ಐತಿ ನೋಡೋಣ. ನೋಡ್ಬೋದು ನೀವು ಯಾವ ರೀತಿ ಫೈನ್ ಪ್ಯಾಕಿಂಗ್ ಮಾಡಿದಾರೆ ಅಂತೇಳಿ. ಎಲ್ಲೂ ಓಪನ್ ಇಲ್ಲ ಒಂದು ಕಡೆ. ಈಗ ಓಪನ್ ಮಾಡೋಣ ಬರ್ರಿ. ಇವು ಏನೇನೋ ಅಟ್ಯಾಚ್ ಮಾಡಿದಾರೆ, ನಿಮ್ಮ ಮುಂದೆನೇ ಓಪನ್ ಮಾಡ್ತೀನಿ. ನೋಡ್ಬೋದು ನೀವು ಇಲ್ಲಿ. ಇದರಲ್ಲಿ ನೀವು ಓಪನ್ ಮಾಡಿದ್ರಿ ಅಂತ ಹೇಳಿದ್ರೆ ಈ ರೀತಿ ಬರ್ತೈತಿ. ಆದರೆ ಸ್ನೇಹಿತರೆ, ಇದು ನೀವು ಪರ್ಚೇಸ್ ಮಾಡ್ಬೇಕಾದ್ರೆ ತುಂಬ ಹುಷಾರಾಗಿರ್ಬೇಕು. ತುಂಬ ಸ್ಕ್ಯಾಮ್ಗಳು ನಡೀತಾವೆ. ಯಾಕಪ್ಪ ಅಂತಂದ್ರೆ ಒಂದೊಂದು ಬೇರೆ ಥರ ಅಂದ್ರೆ ಇದ್ರದ್ದು ಫಸ್ಟ್ ಕಾಪಿ ಸೆಕೆಂಡ್ ಕಾಪಿ ಇರ್ತೈತಿ. ಅದು ನಾನು ಯಾವ ರೀತಿ ಇದು ಮಾಡೋದು ಅಂದ್ರೆ ಕಂಡುಹಿಡಿಯೋದು ಅಂತ ಹೇಳ್ತೀನಿ. ನೀವು ಸ್ಕ್ಯಾಮ್ ಅದ ಬೇರೆ ಫಸ್ಟ್ ಕಾಪಿ ಆಗಿದ್ರೆ ಇಲ್ಲಿ ನೀವು ನೋಡ್ಬೋದು, ಇದೇನು ಕ್ಯೂ ಆರ್ ಕೋಡ್ ಐತಲ್ಲ, ಇದು ಕ್ಯೂ ಆರ್ ಕೋಡು. ಆಮೇಲೆ ಸ್ಕ್ಯಾನರ್ ಇರೋದಿಲ್ಲ. ಆಮೇಲೆ ಇದೇನು ಇದು ಚ ಪಿಕ್ಚರ್ ಕಾಣ್ತಿದೆಯಲ್ಲ, ಇದೆಲ್ಲ ಬ್ಲರ್ ಆಗಿರ್ತೈತಿ. ಒರಿಜಿನಲ್ ಇದ್ದರೆ ಹೆಚ್ ಡಿ ಇರ್ತೈತಿ, ಇಲ್ಲಾಂದ್ರೆ ಇದೆಲ್ಲ ಬ್ಲರ್ ಆಗಿರ್ತೈತಿ. ಆಮೇಲೆ ನೆಕ್ಸ್ಟ್ ಇನ್ನೊಂದು ನೋಡೋದಾದ್ರೆ ಇದೆಲ್ಲ ಫೀಚರ್ಸ್ ಕೊಟ್ಟಿರ್ತಾರೆ, ಸೇಮ್ ಅದರಲ್ಲೂ ಫೀಚರ್ಸ್ ಕೊಟ್ಟಿರ್ತಾರೆ. ಆದರೆ ಇಲ್ಲೇನು ಕೆಳಗಡೆ ಇದು ಇಂಪೋರ್ಟೆಡ್ ಆ್ಯಂಡ್ ಡಿಸ್ಟ್ರಿಬ್ಯೂಟೆಡ್ ಬೈ ಅಂತ ಇದೆಲ್ಲ ನೀವು ನೋಡ್ಬೋದು. ಇಲ್ಲಿ ಇಲ್ಲಿ ಎಕ್ಸ್ಟ್ರಾ ಈ ಪಾರ್ಟ್ ಅದು ಫಸ್ಟ್ ಕಾಪಿ ಅಂದರೆ ಬೋಯಾ ಡೂಪ್ಲಿಕೇಟ್ ಮಾಡಿರ್ತಾರಲ್ಲ, ಅದರಲ್ಲಿ ಮಾತ್ರ ಕೊಟ್ಟಿರ್ತಾರೆ. ನೆಕ್ಸ್ಟ್ ಇದರಲ್ಲಿ ನೋಡ್ಬೋದು ನೀವು. ನೆಕ್ಸ್ಟ್ ಇದರಲ್ಲಿ ಸೈಡಿಗೆ for smartphones, camera products, D S L R ಅಂತ ಇದೆ. ಸೊ ಬನ್ನಿ ಇದನ್ನು ಓಪನ್ ಮಾಡೋಣ. ಮೊದಲು ಇದನ್ನು ಹೆಂಗೆ ಓಪನ್ ಮಾಡೋದು? ಹಾಂ, ಈ ಕಡೆನೇ ಓಪನ್ ಮಾಡಬೇಕು. ಬನ್ನಿ ಓಪನ್ ಮಾಡೋಣ ಇದನ್ನು. ಇದರಲ್ಲಿ ಏನು ಶಿಪ್ಮೆಂಟ್ ಇದು ಇರ್ತೈತಿ, ಇದನ್ನು ತೆಗೆದು ಸೈಡ್ ಇಡೋಣ. ಫಸ್ಟ್ ಓಪನಿಂಗ್ ಮಾಡೋಣ ಯಾವ ರೀತಿ ಇರುತ್ತೆ ಅಂತೇಳಿ. ಈ ರೀತಿ ಓಪನ್ ಓಪನಿಂಗ್ ಇರುತ್ತೆ. ಹಾಂ, ಫಸ್ಟ್ ನೀವು ಈ ಥರ ಇರುತ್ತೆ ಒಳಗಡೆ. ಏನೋ ಇದಕ್ಕೊಂದು ಕರೆಕ್ಟಾಗಿ ಕಂಪ್ನಿದು ಒಂದು ಫೈನ್ ಪೌಚ್ ಕೊಟ್ಟಿರ್ತಾರೆ, ಫೈನ್ ಪೌಚ್ ಇರುತ್ತೆ. ಆಮೇಲೆ ಇದರಲ್ಲಿ ಮೆನ್ಯು ಇದು ಇರುತ್ತೆ, ನಾವು ಇನ್ಸ್ಟ್ರಕ್ಷನ್ಸ್ ಇರ್ತೈತೆ. ಇನ್ಸ್ಟ್ರಕ್ಷನ್ಸ್ ನಾವೇನು ಯಾವತ್ತೂ ಓದೋದಿಲ್ಲ, ಇನ್ಸ್ಟ್ರಕ್ಷನ್ಸ್ ನಿಮ್ಗೆ ಗೊತ್ತಿದೆ, ತೆಗೆದು ಸೈಡ್ ಇಡೋಣ. ಇಲ್ಲಿ ನೋಡ್ಬೋದು, ಇಲ್ಲಿ ಬೋಯಾ ಅವ್ರದ್ದು ಒಂದು ಪೌಚ್ ಕೊಟ್ಟಿದ್ದಾರೆ. ಈ ಪೌಚಲ್ಲಿ ನಮ್ಗೆ ಏನೇನು ಸಿಗುತ್ತೆ ಅಂತ ಹೇಳಿದ್ರೆ, ಫಸ್ಟು ಇದ್ರೊಂದು ಕವರ್ ಒಳಗಡೆ ನಮ್ಗೇನು ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ ಅವರು ಓಪನ್ ಮಾಡೋಣ ಅಂತ ಹೇಳಿದ್ರೆ ಕವರ್ ಓಪನ್ ಮಾಡೋಣ. ಓಪನ್ ಮಾಡಿ ಇದರಲ್ಲಿ ಏನು ಕೊಟ್ಟಿದ್ದಾರೆ ಅಂತ ನೋಡೋಣ. ಇದು ನಂದು ಆ್ಯಕ್ಚುಲಿ ಬಂದು ಫಸ್ಟ್ ಯೂಟ್ಯೂಬ್ ಆಕ್ಸೆಸರಿ ಅಂತ ಹೇಳ್ಬೋದು. ಇನ್ನು ಯಾವ ಸ್ಟ್ಯಾಂಡ್ ತೊಗೊಂಡಿಲ್ಲ, ಏನು ತೊಗೊಂಡಿಲ್ಲ, ಇದೇ ಮೈಕ್ ಫಸ್ಟ್ ಆರ್ಡರ್ ಮಾಡಿದ್ದೀನಿ. ಇಲ್ಲಿ ನೋಡ್ಬೋದು ನೀವು, ಇದು ಒಂದು ಎಕ್ಸ್ಟ್ರಾ ಅಡಾಪ್ಟರ್ ಕೊಟ್ಟಿದ್ದಾರೆ. ನೀವು ಸ್ಪೀಕರ್ ದೊಡ್ಡ ಸ್ಪೀಕರ್ಗೆ ಹಾಕ್ಬೋದು. ಇದು ಸ್ಪೀಕರ್ ಇದು ನೋಡ್ಬೋದು ನೀವು. ಇಲ್ಲಿ ಸೈಡಿಗೆ ಇಡ್ತೀನಿ.
ನೆಕ್ಸ್ಟ್ ಬಂದು ಇಲ್ಲಿ ಇದೊಂದು ಬ್ಯಾಟ್ರಿ ಕೊಟ್ಟಿದ್ದಾರೆ, ನೀವು ಮೈಕಿಗೆ ಯೂಸ್ ಮಾಡ್ಬೇಕಂತ ಬ್ಯಾಟ್ರಿ. ನಾನೆಲ್ಲ ಹಾಕಿ ತೋರಿಸ್ತೀನಿ ನಿಮಗೆ, ಕ್ವಾಲಿಟಿ ಟೆಸ್ಟ್ ಮಾಡೋಣ, ಅದಕ್ಕೆ ನಾನು ಹೊರಗಡೆ ಮಾಡ್ತೀನಿ. ಇದೊಂದು ವಿಂಡ್ ಸ್ಕ್ರೀನ್. ವಿಂಡ್ ಸ್ಕ್ರೀನ್ ಯಾಕೆ ಯಾಕೆ ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ, ಅಂದರೆ ಔಟ್ಸೈಡ್ ಜಾಸ್ತಿ ಡಿಸ್ಟರ್ಬೆನ್ಸ್ ಆಗಬಾರ್ದು ಅಂತೇಳಿ ಕೊಟ್ಟಿರ್ತಾರೆ. ಇದು ಇಲ್ಲೇ ಇಡೋಣ. ಆಮೇಲೆ ಇದು ಬಂದು ಕ್ಲಿಪ್ ಸ್ನೇಹಿತರೆ, ಇದು ಕ್ಲಿಪ್ ನಿಮ್ಗೆ ಶರ್ಟ್ಗೆ ಮತ್ತು ಟಿ ಶರ್ಟ್ಗೆಲ್ಲ ಹಾಕ್ಬೋದು. ಇಲ್ಲಿ ನೋಡ್ರಿ, ಈ ಥರ ನಾನು ಹಾಕ್ಬಿಟ್ಟು ತೋರಿಸ್ತೀನಿ ಯಾವ ಥರ ಅಂತ. ಸೊ ಇದಿಷ್ಟು ಎಕ್ಸ್ಟ್ರಾ ಕೊಟ್ಟಿರ್ತಾರೆ. ನಮ್ಮದು ಬಂದು ಮೈಕ್ ಮೇನ್ ಓಪನ್ ಮಾಡೋಣ ಇವಾಗ. ನೋಡಿ, ಈ ಥರ ಈ ಥರ ಬರುತ್ತೆ. ಇದರ ಒಂದು ಕರೆಕ್ಟಾಗಿ ಒಂದು ಪ್ಯಾಕೇಜ್ ಒಳಗಡೆ ಕೊಟ್ಟಿರ್ತಾರೆ, ಎಲ್ಲೂ ಏನೋ ಬರುತ್ತಂತ. ಇದು ಫುಲ್ ಲೆದರ್ ಥರನೇ ಇದೆ, ನೋಡ್ಬೋದು. ಬೋಯಾ ಅವ್ರದ್ದೇ ಇದೆ. ಇದರಲ್ಲಿ ಒಂದು ಸಿಲಿಕಾ ಜೆಲ್ ಕೊಟ್ಟಿರ್ತಾರೆ, ಸುಮ್ಮನೆ ಸೇಫ್ಟಿ ಪರ್ಪಸ್. ಇದು ಬಂದ್ಬಿಟ್ಟು ಸ್ನೇಹಿತರೆ ಟ್ವೆಂಟಿ ಫೀಟ್ ವೈರ್ ಇದೆ. ನೀವು ಇಪ್ಪತ್ತು ಫೀಟ್ವರೆಗೂ ಇದನ್ನು ಎಕ್ಸ್ಟೆಂಡ್ ಮಾಡ್ಕೋಬೋದು. ಅಂದರೆ ನೀವು ಫೋನ್ ಅಥವಾ ಯಾವ್ದಾದ್ರು ಸ್ಪೀಕರ್ ಹಾಡ್ಕೊಂಡು ಟ್ವೆಂಟಿ ಫೀಟ್ವರೆಗೂ ಎಕ್ಸ್ಟೆಂಡ್ ಮಾಡ್ಕೋಬೋದು. ಇಲ್ಲಿ ಮೇನ್ ನಿಮ್ಮದೇ ಮೈಕ್ ಕೊಟ್ಟಿರ್ತಾರೆ, ಮೇನ್ ಮೈಕ್ ಇಲ್ಲಿರುತ್ತೆ. ಆಮೇಲೆ ಇಲ್ಲಿ ಸ್ನೇಹಿತರೆ, ಇಲ್ಲಿ ಇಲ್ಲಿ ನೋಡ್ರಿ, ಇಲ್ಲಿ ಇಲ್ಲಿ ಕ್ಯಾಮ್ರಾಸ್ ಮತ್ತು ಸ್ಮಾರ್ಟ್ಫೋನ್ ಅಂತಿದೆಯಲ್ಲ, ನೀವು ಕ್ಯಾಮ್ರಾ ಕನೆಕ್ಟ್ ಮಾಡಿಕೊಂಡು ಏನರ ಫೋಟೋ ಇದು ವಿಡಿಯೋ ಮಾಡ್ತಿದ್ರೆ ಇಲ್ಲಿ ಕ್ಯಾಮ್ರಾ ಸ್ವಿಚ್ ಮಾಡ್ಕೋಬೇಕಾಗುತ್ತೆ. ಇಲ್ಲ ನನ್ನ ಹತ್ರ ಕ್ಯಾಮ್ರಾ ಇಲ್ಲ, ನಾನು ಬರೀ ಫೋನ್ಗಷ್ಟೇ ಮಾಡ್ಕೊಂಡಿದ್ದೀನಿ ಅಂತ ಹೇಳಿದ್ರೆ ಫೋನಿಗೆ ಹಿಂಗೆ ಮಾಡ್ಕೋಬೋದು, ಅಂದರೆ ಫೋನ್ ಕನೆಕ್ಟ್ ಮಾಡ್ಕೋಬೇಕು. ಸದ್ಯಕ್ಕೆ ಇಲ್ಲಿ ನಾನು ನಿಮಗೆ ಈಗ ಓಪನ್ ಮಾಡಿಕೊಂಡು ಬ್ಯಾಟ್ರಿ ಹಾಕಿ ತೋರಿಸ್ತೀನಿ ನೋಡಿರಿ. ನಿಮ್ಮ ಮುಂದೆನೇ ಫಸ್ಟ್ ಓಪನಿಂಗ್ ಮಾಡ್ತಾ ಇರೋದು ಇದು. ಫಸ್ಟ್ ನಂದು ಅನ್ಬಾಕ್ಸಿಂಗ್ ಫಸ್ಟ್ ವೀಡಿಯೋ ಇದು. ನೋಡಿ, ಇಲ್ಲಿ ನೀವು ಇದು ಹಾಕ್ಬೇಕಾಗುತ್ತೆ, ಯಾವುದು ಶೆಲ್ ಹಾಕ್ತೀನಿ ತಡ್ರಿ. ಶೆಲ್ ಇಲ್ಲೇ ಇದರಲ್ಲೇ ಕೊಟ್ಟಿದ್ದಾರೆ ಶೆಲ್, ತೆಗೆದು ಹಾಕೋಣ. ಓಹೋ, ಹಾಂ, ಶೆಲ್ ಇಲ್ಲಿದೆ. ಇಲ್ಲಿ ಯಾವ ರೀತಿ ಇನ್ಸರ್ಟ್ ಮಾಡ್ಬೇಕಂದ್ರೆ ಈ ರೀತಿ ಇನ್ಸರ್ಟ್ ಮಾಡ್ಬೇಕಿದು. ಶೆಲ್ನ ಈ ರೀತಿ ಇನ್ಸರ್ಟ್ ಮಾಡೋಣ. ಹಾಂ ನೋಡಿ, ಈ ಥರ ಈ ರೀತಿ ಇನ್ಸರ್ಟ್ ಮಾಡೋಣ. ಇನ್ಸರ್ಟ್ ಮಾಡಿಬಿಟ್ಟು ಇದನ್ನು ವಾಪಸ್ ಕನೆಕ್ಟ್ ವಾಪಸ್ ಹಾಕೋಣ. ವಾಪಸ್ ಹಾಕಿದರೆ ಇಲ್ಲೊಂದು ನಿಮಗೆ ಇದು ಸಿಗುತ್ತೆ, ನೀವು ಬೆಲ್ಟ್ಗೆ ಅಲ್ಲಿ ಇಲ್ಲಿ ಸಿಗಿಸ್ಕೋಬೋದು. ಅಂದರೆ ಶರ್ಟ್ ಒಳಗಡೆ ಹಾಕೊಂಡು ಇಲ್ಲಿ ನೀವು ಮೈಕ್ ಕನೆಕ್ಟ್ ಮಾಡ್ಕೋತಿರಲ್ಲ, ಅದನ್ನು ಮಾಡ್ಕೋಬೋದು. ನೆಕ್ಸ್ಟ್ ಬಂದು ವಿಂಡ್ ಸ್ಕ್ರೀನ್. ವಿಂಡ್ ಸ್ಕ್ರೀನ್ ನಾನು ಹೇಳ್ದಂಗೆ ಡಿಸ್ಟ್ ಎಕ್ಸ್ಟರ್ನಲ್ ಡಿಸ್ಟರ್ಬೆನ್ಸ್ ಜಾಸ್ತಿ ಆಗಬಾರ್ದಂತ ಇದನ್ನು ಹಾಕ್ತಾರೆ. ಇದನ್ನು ಕೂಡ ಹಾಕೊಳ್ಳೋಣ. ಕೊಡ್ತಲ್ಲ, ಹೋಗ್ಲಿ ಒಳಗೆ ಹೋಗ್ಲಿ. ಹಾಂ, ಇಷ್ಟು ಬರುತ್ತೆ ಸ್ನೇಹಿತರೆ. ನೀವು ಇಷ್ಟೊತ್ತವರೆಗೂ ಕೇಳಿಸ್ಕೊಂಡಿದ್ದು ಇದು ಹಾಕೊಳ್ಳೋದೇನೆ, ಅಂದರೆ ನಾನು ಯಾವುದು ಯಾವುದೇ ಥರ ಬ್ಲೂಟೂತು ಅದು ಮೈಕ್ರೋಫೋನ್ ಏನೂ ಹಾಕೊಂಡಿಲ್ಲ. ಈಗ ನೀವು ಕ್ವಾಲಿಟಿ ಟೆಸ್ಟ್ ಮಾಡಿಸ್ಬೇಕಂತ ಮಾಡಿದ್ದು. ಇವಾಗ ನೋಡಿ, ಇವಾಗ ನಾನು ನಿಮಗೆ ಈ ಈ ಫೋನ್ ಕನೆಕ್ಟ್ ಮಾಡ್ಕೊಂಡು ತೋರಿಸ್ತೀನಿ. ಫೋನ್ ಕನೆಕ್ಟ್ ಮಾಡ್ಕೊಂಡು ತೋರಿಸಿದಾಗ ನಿಮ್ಗೆ quality test outside wind screen disturbance ಆಗುತ್ತೋ ಇಲ್ವೋ ಅಂತ ನಿಮ್ಗೆ ಕರೆಕ್ಟಾಗಿ ತೋರಿಸ್ತೀನಿ ನೋಡಿ. ಇಪ್ಪತ್ತು ಫೀಟ್ ವೈರ್ ಸ್ನೇಹಿತರೆ, ನಿಮ್ಗೆ ಎಷ್ಟು ದೂರ ಬೇಕಾದ್ರೂ ಅಷ್ಟು ದೂರ ಮಾಡ್ಕೋಬೋದು. ಇನ್ನೊಂದು ಇವ್ರದ್ದೇ ಬೋಯಾ ಅವ್ರದ್ದೇ ಡಬಲ್ ಮೈಕ್ ಇರುತ್ತೆ, ಆದರೆ ನಿಮಗೆ ಎಕ್ಸ್ ಇಂಟರ್ವ್ಯೂ ಮಾಡೋಕ್ಕೆಲ್ಲ ಯೂಸ್ ಮಾಡ್ಬೋದು. ನಾನು ಸದ್ಯಕ್ಕೆ ನನಗೆ ಒಬ್ಬನಿಗೆ ಬೇಕಂತೇಳಿ ತರಿಸ್ಕೊಂಡಿದ್ದೀನಿ. ಇವಾಗ ನಾನು ಇದನ್ನು ಕನೆಕ್ಟ್ ಮಾಡ್ತೀನಿ ನೋಡಿ, ಕನೆಕ್ಟ್ ಮಾಡ್ತೀನಿ.
ಹಾಂ ಸ್ನೇಹಿತರೆ, ಇವಾಗ ಇವಾಗ ಕೇಳಿಸ್ತಿದ್ಯಾ? ಇವಾಗ ನಾನು ಯೂಸ್ ಮಾಡ್ತಿರೋ ಮೈಕ್ ಬಂದ್ಬಿಟ್ಟು ಈಗ ಬೋಯಾ ಅನ್ನೋ ಮೈಕು. ನಾನು ಇದನ್ನು ಅಮೆಜಾನ್ನಲ್ಲಿ ಆರ್ಡ್ರ್ ಮಾಡಿರೋದು. ಸೊ ಇಷ್ಟೊತ್ತವರೆಗೂ ನೀವು ನನ್ನ ಫೋನ್ ಮೈಕಲ್ಲಿ ಕೇಳಿಸ್ಕೊತಿದ್ರಿ. ಇವಾಗ ನಾನು ಒರಿಜಿನಲ್ ಬೋಯಾ ನಾನು ಆರ್ಡರ್ ಮಾಡಿರೋಂಥ ಮೈಕಲ್ಲಿ ಮಾತಾಡ್ತಿರೋದು. ಸೊ ನೀವು ಇವಾಗ ನೋಡ್ಬೋದು, ಇದು ಟ್ವೆಂಟಿ ಫೀಟ್ ವೈರು, ನೀವು ಎಷ್ಟು ಬೇಕಾದ್ರೂ ಉದ್ದ ತೊಗೋಬೋದು. ಸೊ ಸ್ನೇಹಿತರೆ, ಇದು ನಾನು ಕ್ವಾಲಿಟಿ ಟೆಸ್ಟ್ ಮಾಡ್ತಿರೋದು. ನಾನು ಈಗ ಹೊರಗಡೆನೇ ಇದ್ದೀನಿ, ಆದರೆ ನಾನು ಇಲ್ಲೇ ಮಾತಾಡ್ತಿರೋದು. ಸೊ ಡಿಸ್ಟರ್ಬೆನ್ಸ್ ಏನೇನಾಗ್ತಿದೆ ನಿಮ್ಗೆ ಗೊತ್ತಾಗ್ತಿರ್ಬೋದು. ನಾನು ಕೇಳಿಸ್ಕೊತಿಲ್ಲ, ನೀವು ವೀಡಿಯೋಲ್ಲೇ ರೆಕಾರ್ಡ್ ಆಗ್ತಿದೆ, ಆಮೇಲೆ ನೋಡೋಣಂತೆ. ಸೊ ಇಷ್ಟು ಇವತ್ತು ನಾನು ಇದು ಒಂದು ಬಜೆಟ್ ಅಂತ ಹೇಳಿದ್ರೆ ಸ್ನೇಹಿತರೆ, ಒಂದು ಬಜೆಟ್ ಫ್ರೆಂಡ್ಲಿ ಆಗಿದೆ. ಎಷ್ಟು ಅಂತ ಹೇಳಿದ್ರೆ ಒಂದು seven hundred and forty five rupees ಆಗುತ್ತೆ. ಇದು ನನ್ನ ಫಸ್ಟ್ ಯೂಟ್ಯೂಬ್ ಆಕ್ಸೆಸರಿ ಆಗಿದೆ. ನಾನು ಯಾವುದೂ ಇನ್ನೂ ಕೂಡ ಪರ್ಚೇಸ್ ಮಾಡಿಲ್ಲ, ಅದು ಇದು ಸುಮ್ಮನೆ ಮುಂದೆ ನೋಡೋಣ ಅಂತ. ಸೊ ಬನ್ನಿ ಸ್ನೇಹಿತರೆ, ಇವತ್ತಿನ ವಿಡಿಯೋ ಇಷ್ಟು ಆಗಿರುತ್ತೆ. ಬೋಯಾ ಮೈಕಲು ಆರ್ಡ್ರ್ ಮಾಡಿದ್ದೆ, ಅದನ್ನೇ ನಿಮ್ಮ ಮುಂದೆ ಅನ್ಬಾಕ್ಸ್ ಮಾಡಬೇಕಂತ ಇದ್ದೆ. ಸೊ ಆದರೆ ಪರ್ಚೇಸ್ ಮಾಡ್ಬೇಕಾದ್ರೆ ಹುಷಾರಾಗಿರಿ, ಸ್ಕ್ಯಾಮ್ಗಳು ನಡೀತಿರುತ್ತೆ. ಒಂದೊಂದು ಇದರ ಡೂಪ್ಲಿಕೇಟು ತುಂಬ ಜಾಸ್ತಿ ಮಾರಾಟ ಮಾಡ್ತಾರೆ. ಸೊ ನೀವು ಆರ್ಡ್ರನ್ನ ಪ್ಲೇಸ್ ಮಾಡ್ಬೇಕಾದ್ರೆ ಕರೆಕ್ಟ್ ಹುಷಾರು ನೋಡ್ಕೊಂಡು ಮಾಡಿ, ನೀವೇ ತೊಗೊಂಡ್ಬೇಕಾರೆ. ನಾನು ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ಬೇಕಾದ್ರೂ ಆರ್ಡ್ರದ್ದು ಲಿಂಕ್ ಕೊಟ್ಟಿರ್ತೀನಿ, ಅಮೆಜಾನ್ನಲ್ಲಿ ಅಥವಾ ಫ್ಲಿಪ್ಕಾರ್ಟಲ್ಲಿ ಎಲ್ಲಿ ಬೇಕಾದ್ರೂ ಮಾಡ್ಬೋದು. ಸೊ ಇದು ಒಂಥರ ತುಂಬ ಬೆಸ್ಟ್ ಮೈಕ್ ಅಂತಲೇ ಹೇಳ್ಬೋದು. ಇಲ್ಲಿ ಜಾಸ್ತಿ ಜನ ಯೂಟ್ಯೂಬರ್ಸ್ ಕೂಡ ಇದನ್ನೇ ಯೂಸ್ ಮಾಡ್ತಾರೆ. ಸೊ ನಾನು ಯು ಅವ್ರದ್ದೆಲ್ಲ ರಿವ್ಯೂ ನೋಡಿಬಿಟ್ಟೆ ಈ ಮೈಕ್ ತೊಗೊಂಡಿದ್ದು. ಈಗ ಸ್ಟಾರ್ಟಿಂಗ್ ನಾವು ಯೂಟ್ಯೂಬ್ ಇದು ಮಾಡ್ತಿದ್ದೀವಿ ಅಂದರೆ ಈ ಮೈಕ್ ಬೆಸ್ಟ್ ಅಂತ ಹೇಳ್ಬೋದು. ಆಮೇಲೆ ನೀವು ಸ್ಟಾರ್ಟಿಂಗ್ ಆಮೇಲೆ ನಿಮ್ಮ ಚಾನಲ್ ಗ್ರೋ ಆದಮೇಲೆ ಬೇಕಾದ್ರೆ ಬೇರೆ ಬೇರೆ ಥರ mike, microphone, Bluetooth, Rode company ಅದೆಲ್ಲ ತೊಗೋಬೋದು, ಅದ್ರಲ್ಲಿ ಚೆನ್ನಾಗಿದೆ. ಸೊ ಇವತ್ತಿನ ವೀಡಿಯೋ ಬಂದ್ಬಿಟ್ಟು ಇಷ್ಟ ಆಗಿರುತ್ತೆ ಸ್ನೇಹಿತರೆ. ಎಲ್ಲರಿಗೂ ಧನ್ಯವಾದಗಳು. ನಮ್ಮ ಮುಂದಿನ ವೀಡಿಯೋದಲ್ಲಿ ಬೇರೆ ಹೊಸ ಕಂಟೆಂಟ್ ತೊಗೊಂಬರ್ತೀನಿ ಸ್ನೇಹಿತರೆ.